ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ಸ್ತ್ರೀ ಪುರುಷ ಸಂಭೋಗ vashikaran ಮಾಡ್ಕೋಬೇಕು ವೀಕ್ಷಕರೇ. ಅವ್ರಿಗೆ ನೀವು ಯಾರನ್ನಾದ್ರೂ ನೋಡಿರ್ತೀರ, ಅವ್ರ ಮೇಲೆ ನಿಮಗೆ ಮನಸ್ಸು ಹೋಗಿರುತ್ತೆ. ಆದರೆ ಇವ್ರಿಗೊಂದು ಮಾತು ಹೇಳೋಕ್ಕಾಗ್ತಾಯಿಲ್ಲ, ಮುಜುಗರ ಆಗ್ತಿದೆ, ನಾಚಿಕೆ ಆಗ್ತಿದೆ ಅಂತ ಅಂದ್ಕೊಂಡಿದ್ರೆ, ಹೇಗೆ ಅವರು ನಮ್ಮ ಹತ್ರ ಬರಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ತಂತ್ರವನ್ನು ಮಾಡಿ. ಏನಿಲ್ಲ, ಒಂದು ತುಳಸಿ ಎಲೆ ವೀಕ್ಷಕರೇ, ತುಳಸಿ ಎಲೆಯನ್ನು ತೊಗೊಂಡ್ಬಿಟ್ಟು ನೀವು ಯಾರನ್ನ vashikaran ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಆ ಎಲೆಯ ಮೇಲೆ ಬರೆದ್ಬಿಟ್ಟು ಬಾಯಲ್ಲಿಟ್ಕೊಂಡು ಒಂದು ಸರಳವಾದ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಬಂದ್ಬಿಟ್ಟು ನಿಮ್ಗೆ ಹೇಳ್ತೇನೆ. ಏನಿಲ್ಲ ವೀಕ್ಷಕರೇ, ಈ ಒಂದು ಮಂತ್ರವನ್ನು ನೀವು 17 ಇಲ್ಲ 18 ಬಾರಿ ಮನಸ್ಸಿನಲ್ಲಿ ಮಲಗುವಾಗ ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ನೋಡಿ, ಕೇವಲ 1 ಇಲ್ಲ 2 ದಿನದಲ್ಲಿ ಅವರಾಗೆ ಅವರೇ ನಿಮ್ಮ ಹತ್ರ ಬರ್ತಾರೆ. ಅರ್ಥ ಆಯ್ತಾ? ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು vashikaran, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರುತ್ತೆ ವೀಕ್ಷಕರೇ. ಮನುಷ್ಯ ಅಂದಮೇಲೆ ಕಷ್ಟ ದುಃಖ ಬರೋದು ಹೋಗೋದು, ಸಮಸ್ಯೆ ಅನ್ನೋದು ಬರೋದು ಹೋಗೋದು, ಮುಳ್ಳು ಮುಳ್ಳಿಂದನೇ ತೆಗಿಬೇಕಾಗ್ತದೆ. ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಿದೆ, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ನಾವು ನಿಮಗೆ 2 ದಿನದಲ್ಲಿ ಪರಿಹಾರ ಮಾಡಿ ಕೊಡ್ತೇವೆ. ಹೌದು, ನೀವು ಏನು ಮಾಡೋಂತಿಲ್ಲ, ಆ ತುಳಸಿ ಎಲೆ ಮೇಲೆ ನೀವು ಯಾರನ್ನ vashikaran ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಬರೆದು ಬಾಯಲ್ಲಿ ಇಟ್ಕೊಂಡು ಒಂದು ಮಂತ್ರ ಹೇಳಿ. ಆ ಮಂತ್ರ ಬಂದುಬಿಟ್ಟು ಓಂ ಚಾಮುಂಡಾಯ ಸರ್ವವಶಂ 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 ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು 17 ಇಲ್ಲ 18 ಬಾರಿ ಪಠನೆ ಮಾಡಿ ಸಾಕು. ನೀವು ನೋಡಿ, ಕೇವಲ 1 ಇಲ್ಲ 2 ದಿನದಲ್ಲಿ ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಹೌದು, ಆ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು ಆ ಎಲೆವನ್ನು ನೀವು ಹಾಗೆ ತಿನ್ನಬೇಕಾಗ್ತದೆ. ತಿಂದುಬಿಟ್ಟು ಮಲ್ಕೊಳ್ಳಿ ಸಾಕು. ಬೆಳಗ್ಗೆ ಎದ್ದ ತಕ್ಷಣ ನೋಡಿ ನೀವು, ಸರಿನಾ? ಅವರು ಬೆಳಗ್ಗೆ ಎದ್ದ ತಕ್ಷಣ ಅವರು ಇಲ್ಲ ಅಂದರೆ ಒಂದು ಸಾಯಂಕಾಲ ಒಳಗಡೆ ಅವ್ರಿಗೆ ವಶ ಆಗ್ತಾರೆ. ನಮಸ್ಕಾರ, ಧನ್ಯವಾದ.